ನಿಮ್ಗೆ ಇವತ್ತು ಬಂದು ಎರಡನೇ ವಿಡಿಯೋದಲ್ಲಿ ಒಂದು ಮನೆ ಸ್ಟೈಲಲ್ಲಿ ಒಂದು Onion pakoda ಮಾಡೋಣ ಅಂತ ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ. ಬನ್ನಿ ರೆಸಿಪಿ ತೋರಿಸ್ತೀನಿ. ನಾವು ನೋಡಿ ಫ್ರೆಂಡ್, ಇದಕ್ಕೆ ಸಣ್ಣ ರವೆ ಮತ್ತು ಒಂದು ಅರ್ಧ ಕಪ್ ಕಾರ್ನ್ಫ್ಲೋರು. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ನೀವು ಬೇಕಾದ್ರೆ ಅಕ್ಕಿ ಹಿಟ್ಟು ಬೇಕಾದ್ರೆ ಹಾಕೋಬೋದು, ಒಳ್ಳೆ ಕೋಟಿಂಗ್ ಬರ್ತೈತೆ. ಮತ್ತು ಒಂದು ಅರ್ಧ ಕಡಲೆ ಹಿಟ್ಟು, ಇದು ಹಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹಚ್ಕೊಂಡಿರೋ ಮೆಣಸಿನ್ಕಾಯಿ ಫುಲ್ ನೈಸು, ಒಂಚೂರು ಕರಿಬೇವು, ಕಸ್ತೂರಿ ಮೇಥಿ ಮತ್ತು ಜೀರಿಗೆ, ಒಂದು ಸ್ವಲ್ಪ ಜೀರಿಗೆ, ಒಂದು ಇಂಚು ಶುಂಠಿ ಮತ್ತು ಈರುಳ್ಳಿ. ಈರುಳ್ಳಿ ನೋಡ್ರಿ ಹಿಂಗೆ ಹೊಡ್ಕೊಬೇಕು. ತೋರಿಸ್ತೀನಿ ಇದು ಹೆಂಗೆ ಕಲ್ಸೋದು ಅಂತ. ನೋಡಿ ಫ್ರೆಂಡ್, ಈರುಳ್ಳಿ ಇದಕ್ಕೆ ಪಕೋಡಾಗೆ ಮೇನ್ ಬೇಕಾಗಿರೋದೇ ಈರುಳ್ಳಿ. ಇದನ್ನ ನೋಡ್ರಿ ಹಿಂಗೆ ಕಟ್ ಮಾಡ್ಕೊಬೇಕು, ಹೀಗೆ ಸಣ್ಣಗೆ. ಇದನ್ನ ಹೆಂಗೆ ಕಲಿಸ್ಬೇಕು ಅಂತ ತೋರಿಸ್ತೀನಿ ಬರ್ರಿ. ಸರಿ ಫ್ರೆಂಡ್, ಅದೇ ಎಣ್ಣೆ ಕಾಯಿಗೆ ಕನ ಬಾಣ್ಲಿ ಕನ ಈಗ ಎಣ್ಣೆ ಹಾಕೋಣ.
ಎಷ್ಟು ಉಂಟು ಎಣ್ಣೆ?
ನೋಡಿ ಫ್ರೆಂಡ್, ಇದನ್ನ ಈರುಳ್ಳಿನ ಮೊದಲು ಚೆನ್ನಾಗಿ ಕಲ್ಸ್ಕೊಬೇಕು. ನೋಡಿ ಈ ಥರ ಇರ್ತಲ್ಲ, ಇದೆಲ್ಲ ಬಿಡಬೇಕು, ಇಲ್ಲಾಂದ್ರೆ ಹಸಿಟ್ಟು ಅಂಟಲ್ಲ, ಅವಾಗ ಈರುಳ್ಳಿ ಬೇಯಲ್ಲ. ಈಗ ಐಟಮ್ ಹಾಕೊಂಬಿಡೋಣ. ಹಚ್ಕೊಂಡಿರೋ ಕೊತ್ತಂಬರಿ ಮತ್ತು ನೈಸಿಗೆ ಫುಲ್ ನೈಸಾಗಿ ಹಚ್ಕೊಂಡಿರೋ ಒಂದು 3 ಮೆಣಸಿನ್ಕಾಯಿ, ಖಾರ ಜಾಸ್ತಿ ಇರಬಾರ್ದು. ಒಂದಿಷ್ಟು ಒಂದು ಕಾಲು ಚಮಚ ಕಸ್ತೂರಿ ಮೇಥಿ, ಒಂಚೂರು ಇದು ಕರ್ಬೇವಿನ ಸೊಪ್ಪು, ಒಂದು ಅರ್ಧ ಇಂಚು ಶುಂಠಿ ಮತ್ತು ಜೀರಿಗೆ, ಒಂದು ಅರ್ಧ ಸ್ಪೂನ್ ಜೀರಿಗೆ. ನೋಡಿ ಫ್ರೆಂಡ್, ಈ ಈರುಳ್ಳಿನ ಐಟಮಲ್ಲಿ ಹಾಕೊಂಡಾದ್ಮೇಲೆ ಚೆನ್ನಾಗಿ ಇಸಿಗ್ಬೇಕು ಹಿಂಗೆ. ಅವಾಗ ಅದ್ರಾಗಿರೋ ನೀರಂಶ ಎಲ್ಲ ಆಚೆ ಬರ್ತೈತೆ, ಇಲ್ಲಾಂದ್ರೆ ಈರುಳ್ಳಿ ನೀರು ಬಿಡ್ಕೊಂಡ್ಬಿಡ್ತದೆ, ಟೇಸ್ಟ್ ಬರಲ್ಲ. ಇದ್ರಾಗಿರೋದನ್ನೆಲ್ಲ ಕೆಲವೊಬ್ರು ಎಣ್ಣೆ ಹಾಕೊಂಡು ಕಲಿಸ್ತಾರೆ. ನಮಗೆ ಎಣ್ಣೆ ಎಲ್ಲ ಏನು ಬೇಡ, ಇದ್ರಾಗ ನೀರು ಇದು ಇದ್ರಾಗ ಬಿಡೋದೇ ಸಾಕು ನೀರು. ಚೆನ್ನಾಗಿ ಕಲ್ಸ್ಕೊಳ್ಳೋಣ. ಇದ್ರಾಗಿರೋ ನೀರಂಶ ಆಲ್ಮೋಸ್ಟ್ ಅಲ್ಲಿ ಒಂದು 60% ಬಂದ್ಬಿಡೋದಾಗ ಆಚೆಗೆ. ಆಮೇಲೆ ಮಿಕ್ಕಿರೋ ಇದು ಐಟಮ್ ಹಾಕೋಣ. ನೋಡಿ ಈರುಳ್ಳಿ ಅನ್ನೋದು ನೋಡ್ರಿ ಹಿಂಗೆ ಬರಬೇಕು, ನೋಡಿ ಹಿಂಗೆ ಕಾಣಬೇಕು, ಫುಲ್ಲು ಸ್ಮ್ಯಾಶ್ ಮಾಡಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಇದಕ್ಕೆ ಸೋಡಾ ಗಿಡ ಹಾಕಂಗಿಲ್ಲ, ಮತ್ತು ಕಡಲೆ ಹಿಟ್ಟು, ಕಾರ್ನ್ಫ್ಲೋರ್, ರವೆ. ಈಗ ಇದನ್ನ ಚೆನ್ನಾಗಿ ಕಲ್ಸ್ಕೊಳ್ಳೋಣ. ನೀರು ಲಾಸ್ಟಿಗೆ ಹಾಕೊಬೇಕು, ಈಗ ಹಾಕೋಣಂಗಿಲ್ಲ. ಹಸಿಟ್ಟು ಜಾಸ್ತಿ ಹಾಕೊಂಬಾರ್ದು, ಕೆಲವ್ರಿಗೆ ಹಸಿಟ್ಟು ಜಾಸ್ತಿ ಇದ್ರೆ ಇಷ್ಟ. Onion pakoda ಅಂದರೆ ಹಸಿಟ್ಟು ಕಮ್ಮಿನೇ ಇರಬೇಕು, ಈರುಳ್ಳಿ ಜಾಸ್ತಿ ಇರಬೇಕು. ತೋರಿಸ್ತೀನಿ ಲಾಸ್ಟ್ಗೆ.
ನೋಡಿ, ಈರುಳ್ಳಿ ಅನ್ನೋದು ಹಿಂಗೆ ಕಲ್ಸ್ಕೊಬೇಕು. ನೀರು ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕೊಂಬೇಕು, ನೀರು ಜಾಸ್ತಿ ಹಾಕಂಗಿಲ್ಲ ಪಕೋಡಾಗೆ. ಅಷ್ಟೇ, ಸ್ವಲ್ಪ ಹಾಕೊಂಡು ಒಂದು ರೌಂಡ್ ಚೆನ್ನಾಗಿ ಕಲ್ಸ್ಕೊಂಡು ಆಮೇಲೆ ಸಿಗ್ತೀವಿ. ಎಣ್ಣೆ ಕಾದಿದೆ, ನೋಡೋಣ ಬಿಡ. ನೋಡ್ರಿ, ಹಿಂಗೆ ಬಿಡಬೇಕು, ಕೈ ಹಿಂಗೆ ಆಡಿಸ್ಬೇಕು. ಅದಕ್ಕೆ ಕೈಗಳು ಹುಷಾರು, ಜಾಸ್ತಿ ಬಿಡಬಾರ್ದು. ಅದು ಎಣ್ಣೆಲಿ ಈಜಾಡಬೇಕು ಈರುಳ್ಳಿ. ನೋಡ್ರಿ ಹೆಂಗ್ ಬರ್ತದೆ ಅದು ಈರುಳ್ಳಿ ಇಸ್ಕಿರಕ್ಕೆ ಹಿಂಗೆ ಬರೋದು ನೊರೆ. ಆಗಿರೋ ನೀರಂಶ ಎಲ್ಲ ಎಣ್ಣೆಗೆ ಬಿಟ್ಕೊತದೆ. ಈಗ ಇದನ್ನ ಒಂದು 2 ನಿಮಿಷ ಬಿಟ್ಬಿಡೋಣ, ಕೈ ಆಡಿಸ್ಬಾರ್ದು. ನೋಡಿ ಫ್ರೆಂಡ್, 2 ನಿಮಿಷ ಆಗೈತೆ. ಪಕೋಡ ಅನ್ನೋದು ಹಿಂಗಾಗೈತೆ. ಪಕೋಡ ಅಂದ್ರೆ ನೀವು ಮದುವೆ ಮನೆ ತಿಂತೀವಲ್ಲ ಆ ಪಕೋಡ ಅನ್ಕೊಂಬಿಡ್ರಿ, ಅದು ಬೇರೆ ಪಕೋಡ. ಇದು ಪುಡಿ ಪಕೋಡ, ಮನೆ ಸ್ಟೈಲಲ್ಲಿ ಒಂದು 5 ನಿಮಿಷಕ್ಕೆ ಮಾಡೋ ಪಕೋಡ. ನೋಡ್ಬೋದು, ಹಂಗೆ ಹಿಂದೆ ಹಿಂದೆ ತೋರಿಸು. ನೋಡ್ರಿ ಎಷ್ಟು ಚೆನ್ನಾಗಿ ಹೆಂಗ್ ಕೂತಾರೆ ನಮ್ಮ ಅಭಿಮಾನಿಗಳು. ಅಭಿಮಾನಿಗಳೆಲ್ಲ ಆಯ್ ಮಾಡ್ರು.
ಹಾಯ್.
ಹಾಂ, ಸಾಕು ಸಾಕು.
ಅದಕ್ಕೆ
ಕಟ್ ಮಾಡು.
3, 2, 1, start.
ನೋಡಿ ಫ್ರೆಂಡ್, ಫೈನಲ್ ಟಚ್ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು. ಬೆಳ್ಳುಳ್ಳಿ ತಿನ್ಬೇಕಾದ್ರೆ ಚೆನ್ನಾಗಿ ಬರ್ತದೆ.
ಅಡ ಹಂಗೆ ಜಾಲ್ರನ್ನ ಇಕ್ಕಿದ್ರೆ ಏನಾಗಲ್ಲ.
ಬೆಳ್ಳುಳ್ಳಿ ನೋಡಿ ಫ್ರೆಂಡ್, ಪಕೋಡ ಅನ್ನೋದು ರೆಡಿಯಾಗಿದೆ, ನೋಡ್ಬೋದು. ಮೊದಲು ಕಣ್ಣಿಂದನೇ ಆನಂದಿಸಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನ ಟೇಸ್ಟ್ ಮಾಡೋಣ. ನೋಡ್ರಿ, ಸೋಂಡ್ ನೋಡ್ರಿ, ಸೋಂಡ್ ನೋಡ್ರಿ ಹೆಂಗ್ ಬರ್ತದೆ. ನೋಡ್ರಿ ಹೆಂಗ್ ಬಂದಿದೆ ನೋಡಿದ್ರಾ?